ಅಲ್ಲಿಗೆ ಯಾವುದೋ ಒಂದು ಮಂಜೂರಾತ ಪತ್ರ ನೀವೇ ಟೈಪ್ ಮಾಡಿ ಎಲ್ಲ ಜನರು ಕೊಟ್ಬಿಟ್ರೆ ಸೈಟ್ ಕೊಡೋಂಗಾಗಲ್ಲ, ಅದು ಗಂಡಸ್ತನ ಅಲ್ಲ. ಅಷ್ಟೊಂದು ತಾಕತ್ತು ದಮ್ಮು ಇರುವಂಥವ್ರು ರಾಜೀನಾಮೆ ಕೊಟ್ಟು ಅಲ್ಲಿ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಇಪ್ಪತ್ತೆರಡು ಸಾವಿರ ಸೈಟ್ಗಳಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೆರಡು, ಕೇವಲ ಇಪ್ಪತ್ತೆರಡು ಸೈಟ್ಗಳು ಕೊಟ್ಟಿರೋ ನಿದರ್ಶನ ನೀವು ತೋರಿಸ್ಬಿಟ್ರೆ ನಾವು ರಾಜಕೀಯದಿಂದ ನಿವೃತ್ತಿಯನ್ನು ಪಡೀತೇವೆ. ಒಂದು ಸುಮಾರು ಹದಿನೈದು ಜನ ಇದ್ದರು. ಹದಿನೈದು ಜನರಲ್ಲಿ ಎಷ್ಟು ಜನ ಈಗಲೂ ನಮ್ಮ ಶಾಸಕ ಸಂಪರ್ಕದಲ್ಲಿ ನಮಗೆ ಗೊತ್ತು. ನಾವು ಚುನಾವಣೆ ಗಿಮಿಕ್ಕೋಸ್ಕರ ಜನಗಳಿಗೆ ಮಂಕುಬೂದಿ ಎರಚಿ ಮತ ಪಡೆಯೋದು ಬೇಡ. ಇಪ್ಪತ್ತೆರಡು ಸಾವಿರ ಅಲ್ಲ, ನಾವು ಐದು ಸಾವಿರ ಸೈಟ್ ಕೊಡೋಣ, ನಿಯತ್ತಾಗಿ ಕೊಡೋಣ. ಇವ್ರ ಬಂಡವಾಳ ಹತ್ತಿರದಲ್ಲೇ ಆಚೆ ಬರುತ್ತೆ. ಹೌದು ನಿಜ, ಇವತ್ತು ಅಯೋಗ್ಯ ಅನ್ನೋ ಒಂದು ಪದ ಬಳಸಿದ್ದಾರೆ, ಅದು ವೈಯಕ್ತಿಕ ಟೀಕೆ ಅಲ್ಲ. ಅಂಥವ್ರು ಟೀಕೆ ಮಾಡೇ ಮಾಡ್ತಾರೆ. ಟೀಕೆ ಮಾಡಿದ್ರೆ ಏನು ತಪ್ಪಿದೆಯಾ? ಇದು ವೈಯಕ್ತಿಕ ಟೀಕೆ ಅಲ್ಲ, ಇದು ರಾಜಕೀಯ ಟೀಕೆ. ಅವನ್ಯಾರೋ ಒಬ್ಬ ಅಯೋಗ್ಯ ಹೇಳ್ತಾನೆ, ಕಾವಲು ಕಾಯಕ್ಕೆ ಹೋಗಿದ್ರು ಅಂತೇಳಿ. ಮಾನ ಮರ್ಯಾದೆ ಇರುವಂಥ ಯಾರಾದ್ರೂ ಇಂಥ ಮಾತುಗಳು ಹೇಳ್ತಾರ? ಹೋಗ್ಲಿ, ಹಂಗಾದ್ರೂ ಒಪ್ಕೊಂಡ್ರಲ್ಲ, ನಮ್ಮ ಸಿದ್ದರಾಮಣ್ಣನೇ ಮಾಡ್ಸಿರೋದು ಅಂತೇಳಿ ಅದನ್ನಾದರೂ ಒಪ್ಕೊಳ್ಳಿ, ನಿಮ್ಗೆ ಯೋಗ್ಯತೆ ಇದ್ದರೆ. ಇವತ್ತು ಕಳೆದ ಎರಡು ಮೂರು ದಿನಗಳಿಂದ ಬಿ ಜೆ ಪಿ ಮುಖಂಡರು ನಮ್ಮ ಶಾಸಕರ ಬಗ್ಗೆ ಒಂದು ಟೀಕಾ ಪ್ರಹಾರ ಮಾಡ್ತಾ ಇದ್ದಾರೆ. ಇವತ್ತು ಅವರಿಗೆ ಮತಿಗೆಟ್ಟು ಅಧಿಕಾರ ಹೋಗಿದೆ ಅಂತೇಳಿ ಇವತ್ತಿನ ದಿವಸ ಅವರಿಗೆ, ಅವ್ರ ನಾಯಕರಿಗೆ ಇಂಥ ಒಂದು ಬಾಲಿಶ ಹೇಳಿಕೆಗಳನ್ನು ಮಾನ್ಯ ಶಾಸಕರ ವಿರುದ್ಧ ಕೊಡೋದಕ್ಕೆ ಬಂದಿದ್ದಾರೆ. ಅದು ಚುನಾವಣೆ ಇನ್ನೇನು ಒಂದು ತಿಂಗಳ ಹತ್ತಿರದಲ್ಲಿರುವಾಗ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮಾಜಿ ಸಚಿವರಾದಂಥ ಸುಧಾಕರ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ನಲ್ಲಿ ಎಲ್ಲ ಸತ್ತೋಗಿದ್ದಾರೆ ಮುಖಂಡರು, ನರ್ಸತ್ತವರಾಗ್ಬಿಟ್ಟಿದ್ದಾರೆ ಅಂತೇಳಿ. ಕಾರಣ ಇಷ್ಟೇ, ಚಿಕ್ಕಬಳ್ಳಾಪುರ ನಗರ ಪ್ರಾಧಿಕಾರಕ್ಕೆ ಹೊಸ ಅಧ್ಯಕ್ಷರ ಒಂದು ನೇಮಕ ಆಗಿರೋ ಒಂದು ಒಂದು ಸಂದರ್ಭದಲ್ಲಿ ಅವರಂಥ ಒಂದು ಹೇಳಿಕೆಯನ್ನು ಕೊಡೋಕ್ಕೆ ಮುಂದೆ ಬಂದಿದ್ದಾರೆ. ಆದರೆ ಅವರಿಗೆ ಒಂದು ಅರ್ಥ ಆಗ್ತಾ ಇಲ್ಲ. ರಾಜಕಾರಣದಲ್ಲಿ ಹಲವಾರು ಸಮಯದಲ್ಲಿ ಹಲವಾರು ಬದಲಾವಣೆಗಳು ಒಂದು ಆಗ್ತಾ ಇರ್ತವೆ, ಅದು ಅವ್ರಿಗೂ ಗೊತ್ತು. ಬಟ್ ಅವರು ಅಧ್ಯಕ್ಷರನ್ನು ಆಯ್ಕೆ ಮಾಡಿದ ಒಂದು ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹಲವಾರು ನಾಯಕರು ಅವರಿಗೆ ದುಡಿದಂಥವರು ಚಿಕ್ಕಬಳ್ಳಾಪುರದಲ್ಲಿದ್ದರೂ ಸಹ ಒಬ್ಬ ಹಳ್ಳಿಯವರಿಗೆ ಅವತ್ತಿನ ದಿವಸ ಮಣೆ ಹಾಕ್ತಾರೆ. ಆಗ ನಮ್ಮ ದಿವಂಗತ ಅಪ್ಪಲ್ಲು ಮಂಜಣ್ಣವರಿದ್ದರು, ಎಸ್ ಆರ್ ರಾಮು ಇದ್ದರು, ಲೀಲಾವತಿ ಶ್ರೀನಿವಾಸರವರಿದ್ದರು, ಮರಳುಕುಂಟೆ ಕೃಷ್ಣಮೂರ್ತಿ ಅವರು, ಇವರೆಲ್ಲ ಆಕಾಂಕ್ಷಿಗಳಿದ್ದರು. ಹಾಗಾದರೆ ಈ ಎಲ್ಲ ಮುಖಂಡರು ಅವತ್ತು ನರ್ಸತ್ತವರಾಗಿದ್ದರಾ? ನಗರದವ್ರನ್ನ ಬಿಟ್ಟು ಹಳ್ಳಿಯವ್ರಿಗೆ ಕೊಟ್ಟಾಗ ಈ ಮುಖಂಡರೆಲ್ಲ ನಿಮ್ಮ ಹಿಂದೆ ಇದ್ದಂಥವರು ನರ್ಸತ್ತವರ, ಇಲ್ಲ ನೀವೇ ನರ್ಸತ್ತವರಂತೆ ಮಾಡಿಬಿಟ್ಟಿದ್ರ ಅಂತೇಳಿ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು.
ಅದಾದ ನಂತರ ಅವರದೇ ಕುಟುಂಬದ ಒಬ್ಬರನ್ನು ಹರ್ಷ ಎಂಬ ಒಬ್ಬ ವ್ಯಕ್ತಿಯನ್ನು ತಂದು ಅಲ್ಲಿ ಆಗುವಂಥ ಆಗುವಗಳ ಬಗ್ಗೆ ಮೇಲ್ವಿಚಾರಣೆ ಮಾಡಲಿಕ್ಕೆ ಅವತ್ತಿನ ದಿವಸ ಅವರನ್ನು ತಂದು ನಗರ ಪ್ರಾಧಿಕಾರದ ನಿರ್ದೇಶಕರನ್ನಾಗಿ ಮಾಡ್ತಾರೆ. ನಿಮ್ಮ ಕುಟುಂಬದವ್ರನ್ನ ಅಲ್ಲಿ ಕೂರಿಸೋ ಬದಲು ಚಿಕ್ಕಬಳ್ಳಾಪುರದಲ್ಲಿ ಯಾರೋ ನರ ಇರುವಂಥ ಒಬ್ಬ ನಾಯಕರು ಮುಖಂಡರು ಅವತ್ತಿನ ದಿವಸ ನಿಮ್ಗೆ ಸಿಗಲಿಲ್ವ ಅಂತೇಳಿ ಇವತ್ತಿನ ದಿವಸ ನಾನು ಕೇಳಕ್ಕೆ ಬಯಸ್ತೇನೆ. ಕಾಂಗ್ರೆಸ್ನವರು ಯಾರೂ ನರ್ಸತ್ತವರಲ್ಲ. ರಾಜಕಾರಣದಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ. ಅವರು ಜಿಲ್ಲಾಧ್ಯಕ್ಷರಿದ್ದಾರೆ. ಜಿಲ್ಲಾಧ್ಯಕ್ಷರಿದ್ದಾಗ ರಾಜ್ಯದಲ್ಲಿ ಇವತ್ತಿನ ದಿವಸ ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೂ ನ್ಯಾಯ ಮಾಡಬೇಕು ಅಂತೇಳಿ ಇವತ್ತಿನ ದಿವಸ ಎಂಟು ಜನ ಜಿಲ್ಲಾಧ್ಯಕ್ಷರುಗಳಿಗೆ ಜಿಲ್ಲಾ ಮಟ್ಟದಲ್ಲಿರುವಂಥ ಪ್ರಾಧಿಕಾರಗಳಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ನಿಮ್ಮಂದೇ ಇದ್ದಂತಹ ನೀವೇ ಹೇಳ್ದಂತಹ ಹಲವಾರು ನಾಯಕರುಗಳಿಗೆ ನೀವು ಪ್ರಾಧಿಕಾರ ಅಧ್ಯಕ್ಷರಾಗಿ ಮಾಡಲಿಲ್ಲ. ಇದು ಮೊದಲನೇದಾಗಿ ನೀವು ಗಮನ ಇಟ್ಕೋಬೇಕು. ಅದಾದ ನಂತರ ಯಾರೋ ಒಬ್ಬ ಮುಖಂಡ ಬಂದು ಪತ್ರಿಕಾಗೋಷ್ಠಿ ಮಾಡಿ ಮಾನ್ಯ ಶಾಸಕರು ನಿವೇಶನಗಳನ್ನು ಕೊಡ್ತಾ ಇಲ್ಲ, ಕೂಡಲೇ ನಿವೇಶನಗಳನ್ನು ಕೊಡಬೇಕು ಅಂತೇಳಿ ಏನು ಈ ಥರ ಪೇಪರ್ ಇಟ್ಕೊಂಡ್ಬಿಟ್ಟು ಇದು ಮಂಜೂರಾತಿ ಪತ್ರ ನಮ್ಮ ಸಚಿವರು ಮಾಡಿಬಿಟ್ಟಿದ್ರು, ಈಗ ಮಾಡ್ತಾ ಇಲ್ಲ, ಕೂಡಲೇ ಮಾಡಬೇಕು. ಅಲ್ಲಿಗೆ ಯಾವುದೋ ಒಂದು ಮಂಜೂರಾತಿ ಪತ್ರ ನೀವೇ ಟೈಪ್ ಮಾಡಿ ಎಲ್ಲ ಜನರು ಕೊಟ್ಬಿಟ್ರೆ ಸೈಡ್ ಕೊಡೋಂಗಾಗಲ್ಲ. ಅದು ಗಂಡಸ್ತನ ಅಲ್ಲ. ಗಂಡಸ್ತನ ಅಂದರೆ ಜಾಗ ನೋಡಿ, ಸ್ಥಳ ಪರಿಶೀಲನೆ ಮಾಡಿ, ಲೇಔಟ್ ಮಾಡಿ, ಅಪ್ರೂವಲ್ ಮಾಡಿಸಿ, ಬರೀ ಸರ್ವೆ ನಂಬರು ತೋರಿಸ್ಬಿಟ್ಟು ಪಾಣಿಯಲ್ಲಿ ಎಂಟ್ರಿ ಮಾಡಿಬಿಟ್ಟು ಇಂಥದ್ದನ್ನು ನಗರಸಭೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಾಗಲ್ಲ. ಇಪ್ಪತ್ತೆರಡು ಸಾವಿರ ಸೈಟುಗಳು, ಇಪ್ಪತ್ತೆರಡು ಸಾವಿರ ಸೈಟುಗಳಲ್ಲಿ ಕನಿಷ್ಠ ಪಕ್ಷ ಇಪ್ಪತ್ತೆರಡು, ಕೇವಲ ಇಪ್ಪತ್ತೆರಡು ಸೈಟುಗಳು ಕೊಟ್ಟಿರೋ ನಿದರ್ಶನ ನೀವು ತೋರಿಸ್ಬಿಟ್ರೆ ನಾವು ರಾಜಕೀಯದಿಂದ ನಿವೃತ್ತಿಯನ್ನು ಪಡೀತೇವೆ. ಇದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲರೂ ಪೇಪರ್ಗಳು ಹಿಡ್ಕೊಂಡು ಗಣಸ್ಥಾನವಾಗಿ ತೋರಿಸ್ಬಿಟ್ಟು ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಹೇಳೋದಲ್ಲ. ನೀವು ಇಪ್ಪತ್ತೆರಡು ನಗರದಲ್ಲಿರುವಂಥ ಫಲಾನುಭವಿಗಳನ್ನು ಕರ್ಕೊಬಂದು ಒಂದು ಪ್ರೆಸ್ ಮೀಟ್ ಮಾಡಿಸಿದ್ದಿದ್ರೆ ಇವತ್ತು ದಿವಸ ನಾವು ಒಪ್ತಾ ಇದ್ವಿ. ಅದು ನೀವು ಮಾಡಲಿಲ್ಲ. ಏನೋ ಚುನಾವಣೆ ಹತ್ರ ಬಂದಿದೆ, ಏನೋ ಒಂದು ಶಾಸಕರ ಮೇಲೆ ಟೀಕೆ ಮಾಡಬೇಕು, ಟೀಕೆ ಮಾಡೋಕ್ಕೆ ದೊಡ್ಡದಾಗಿ ಬಂದುಬಿಟ್ರೆ ಅದಕ್ಕೆ ಬೆಲೆ ಇರಲ್ಲ. ಜನ ಎಲ್ರಿಗೂ ಗೊತ್ತು ಇಪ್ಪತ್ತೆರಡು ಸಾವಿರ ಸೈಟ್ಗಳು ಕೊಟ್ಟಿದ್ದಾರೋ ಇಲ್ವೋ, ಮುಂದೆ ಕೊಡ್ತಾರೋ ಇಲ್ವೋ ಅಂತೇಳಿ.
ಇವಾಗ ಹತ್ತು ವರ್ಷ ನೀವು ಯಾಕೆ ಕೇಳಿಲ್ಲ? ಹತ್ತು ವರ್ಷ ಇದೆ ಇಂಥ ಪ್ರೆಸ್ ಮೀಟ್ ಮಾಡಿ ನೀವು ಅವತ್ತು ಕೇಳಿದ್ದಿದ್ರೆ ನಿಮ್ಮನ್ನು ಒಪ್ತಾ ಇದ್ವಿ. ಹತ್ತು ತಿಂಗಳಾಗಿದೆ. ಮಾನ್ಯ ಶಾಸಕರು ಆ ನಿವೇಶನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ರವರಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ನಾವು ಚುನಾವಣೆ ಗಿಮಿಕ್ಕೋಸ್ಕರ ಜನಗಳಿಗೆ ಮಂಕುಬೂದಿ ಎರಚಿ ಮತ ಪಡೆಯೋದು ಬೇಡ, ಇಪ್ಪತ್ತೆರಡು ಸಾವಿರ ಅಲ್ಲ, ನಾವು ಐದು ಸಾವಿರ ಸೈಟ್ ಕೊಡೋಣ, ನಿಯತ್ತಾಗಿ ಕೊಡೋಣ, ಜನರಲ್ಲಿ ನಾವು ತೇಲೋಗೋದು ಬೇಡ ಅಂಥೇಳಿ ಮುಂದೆ ಬಂದು ಹೇಳಿಕೆಗಳು ಕೊಟ್ಕೊಂಡು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಇದೆಲ್ಲ ಹೇಳೋ ಸಮಂಜಸ ಅಲ್ಲ. ಕೆಲಸ ಮಾಡಿ ತೋರಿಸ್ಬೇಕು. ಅದೇನೋ ನೆನ್ನೆ ಅಯೋಗ್ಯ ಅಂತ ಅಂದರು ಅಂತೇಳಿ ಅದಕ್ಕೊಂದು ದೊಡ್ಡದಾಗಿ ನಿನ್ನೆ ಒಂದು ಹತ್ತಾರು ಜನ, ಅದರಲ್ಲಿ ನಮ್ಮ ಕಾಂಗ್ರೆಸ್ ನಗರಸಭಾ ಸದಸ್ಯರು ಸೇರಿಕೊಂಡು ಅವ್ರು ಏನಕ್ಕೆ ಹೋದ್ರೆ ಗೊತ್ತಿಲ್ಲ, ರಾಜೀನಾಮೆ ಕೊಡ್ಬೇಕಂತ ಹೇಳ್ತಾರೆ. ಅಷ್ಟೊಂದು ತಾಕತ್ತು ದಮ್ಮು ಇರುವಂಥವ್ರು ರಾಜೀನಾಮೆ ಕೊಟ್ಟು ಅಲ್ಲಿ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಕಾಂಗ್ರೆಸ್ ಬಿ ಫಾರಮ್ ಮೇಲೆ ಗೆದ್ದು ಈಗಲೂ ಕಾಂಗ್ರೆಸ್ ಏನು ಕೆ ಪಿ ಸಿ ಸಿಯಲ್ಲಿ ಮೀಟಿಂಗ್ ಕರೆದ ನಗರಸಭಾ ಸದಸ್ಯರಿಗೆ ಅಲ್ಲಿಗೂ ಬರ್ತೀರಾ, ಇಲ್ಲೂ ಹೋಗ್ತೀರಾ. ಅಲ್ಲಿರೋವಂಥ ಒಂದು ಸುಮಾರು ಹದಿನೈದು ಜನ ಇದ್ದರು. ಹದಿನೈದು ಜನರಲ್ಲಿ ಎಷ್ಟು ಜನ ಈಗಲೂ ನಮ್ಮ ಶಾಸಕರ ಸಂಪರ್ಕದಲ್ಲಿ ನಮಗೆ ಗೊತ್ತು. ಏನೋ ಬಲವಂತಕ್ಕೆ ಅಲ್ಲಿರೋರನ್ನ ಅಲ್ಲಿ ಯಾರೋ ಒಬ್ಬ ಮುಖಂಡ ಕರೆಸ್ಕೊಂಡು ಹೀರೋ ಆಗಕ್ಕೆ ಹೊರಟಿದ್ದಾರೆ. ಇವ್ರ ಬಂಡವಾಳ ಹತ್ತಿರದಲ್ಲೇ ಆಚೆ ಬರುತ್ತೆ, ಇವ್ರು ಏನೇನು ಮಾಡಿದ್ದಾರೆ ಇವ್ರ ಅಧಿಕಾರದ ಅವಧಿಗಳಲ್ಲಿ ಅಂತೇಳಿ ಹತ್ರದಲ್ಲಿ ಆಚೆ ಬರುತ್ತೆ. ಹೌದು ನಿಜ, ಇವತ್ತು ಅಯೋಗ್ಯ ಅನ್ನೋ ಒಂದು ಪದ ಬಳಸಿದ್ದಾರೆ, ಅದು ವೈಯಕ್ತಿಕ ಟೀಕೆ ಅಲ್ಲ. ಅಯೋಗ್ಯ ಅನ್ನೋ ಪದ ಅದು ನಿಮಗೆ ವೈಯಕ್ತಿಕ ಟೀಕೆ ಅಲ್ಲ. ಇವಾಗ ಪೆರೇಸಂದ್ರ ಸ್ವಂತ ಗ್ರಾಮ ತಾನೇ, ಸ್ವಂತ ಗ್ರಾಮಕ್ಕೆ ಸ್ವತಂತ್ರ ಬಂದಾಗಿಂದ ಒಂದು ದಲಿತರ ಕಾಲೋನಿಗೆ ಒಂದು ಸ್ಮಶಾನದ ಜಾಗ ಇರಲಿಲ್ಲ. ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು, ಸದಸ್ಯರಾಗಿದ್ದರು, ಹತ್ತು ವರ್ಷ ಎಮ್ ಎಲ್ ಎ ಆದರು, ಮಂತ್ರಿಗಳಾದರು. ಕನಿಷ್ಠ ಪಕ್ಷ ಆ ಒಂದು ದಲಿತ ಬಂಧುಗಳಿಗೆ ಒಂದು ಸ್ಮಶಾನವನ್ನು ಮಂಜೂರು ಮಾಡಿಸ್ಬೇಕು ಒಂದು ಸೌಜನ್ಯನೂ ಇವ್ರಿಗಿರಲಿಲ್ಲ. ಅಂಥವ್ರು ಟೀಕೆ ಮಾಡೇ ಮಾಡ್ತಾರೆ. ಟೀಕೆ ಮಾಡಿದ್ರೆ ಏನು ತಪ್ಪಿದೆಯಾ? ಇದು ವೈಯಕ್ತಿಕ ಟೀಕೆ ಅಲ್ಲ, ಇದು ರಾಜಕೀಯ ಟೀಕೆ. ವೈಯಕ್ತಿಕವಾಗಿ ಅಂದ್ಕೊಂಡ್ರೆ ಅದು ನಿಮ್ಮ ತಪ್ಪು. ಹಾಗಾಗಿ ಮುಂದಿನ ದಿನಗಳಲ್ಲಿ ಎಲ್ಲ ಗೊತ್ತಾಗ್ತಾ ಇದೆ ಈಗ ಜನರಿಗೆ. ಇವತ್ತು ಶೈಕ್ಷಣಿಕವಾಗಿ ಎಷ್ಟೊಂದು ಅಭಿವೃದ್ಧಿ ಮಾಡಬೇಕು ಅಂತೇಳಿ ಮಾನ್ಯ ಶಾಸಕರು ಶಿಕ್ಷಣ ಒಂದು ಕೊಟ್ಟರೆ ಅದಕ್ಕಿಂತ ದೊಡ್ಡ ಸಾಧನೆ ಯಾವುದೂ ಇಲ್ಲ ಅಂತೇಳಿ ಅರ್ತಿರುವಂಥವ್ರು ನಮ್ಮ ಶಾಸಕರು.
ಅವರ ಉಪನ್ಯಾಸಕ ಶಿಕ್ಷಕ ಒಂದು ವೃತ್ತಿಯನ್ನು ಸಹ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೀರಂದರೆ ನಿಜವಾಗ್ಲೂ ನಿಮ್ಗೆ ನಾಚಿಕೆ ಆಗಬೇಕು. ಇವತ್ತು ಸಾವಿರಾರು ಜನ ಒಂದು ವರ್ಷಕ್ಕೆ ಅವರನ್ನು ಇಂಜಿನಿಯರ್ಗಳಾಗಿ ಡಾಕ್ಟರ್ಗಳಾಗಿ ಅವರು ಮಾಡ್ತಾ ಇದ್ದಾರೆ. ಇಡೀ ದಕ್ಷಿಣ ಭಾರತದಲ್ಲಿ ಅವರ ಪರಿಶ್ರಮ ನೀಟ್ ಅಕಾಡೆಮಿ ಉತ್ತಮ ಸಾಧನೆ ಮಾಡ್ತಾ ಇದೆ ಅಂತೇಳಿ ಎಲ್ಲ ಮಾಧ್ಯಮಗಳಲ್ಲಿ ಪತ್ರಿಕೆಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಒಂದು ಪತ್ರಿಕೆಯಲ್ಲಿ ಬರುತ್ತೆ ಅಂದರೆ ಅದು ತಪ್ಪಿರಲ್ಲ, ಇವ್ರು ತಿಳ್ಕೋಬೇಕು. ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕಾ ಮತ್ತು ಮಾಧ್ಯಮ ರಂಗ. ಟೀಕೆ ಮಾಡಲಿ, ಇವಾಗ ಅಭಿವೃದ್ಧಿ ಇನ್ನೂ ಮಾಡಬೇಕು, ಇನ್ನೂ ಅನುದಾನ ತರಬೇಕು, ಇದೆಲ್ಲ ಟೀಕೆ ಮಾಡಲಿ. ಸುಮ್ಮನೆ ಜನರನ್ನ ಚುನಾವಣೆ ಹತ್ರ ಬಂತು ಅಂಥೇಳಿ ದಾರಿ ತಪ್ಪಿಸೋ ಕೆಲಸಗಳು ಮಾಡುವಂಥದ್ದು ನಿಮಗೆ ಏಸ್ಗೆ ತರುವಂಥ ಮಾತುಗಳೇ ಅಲ್ಲ. ಮುಂದಿನ ದಿನಗಳಲ್ಲಿ ಶಾಸಕರ ಬಗ್ಗೆ ಮಾತಾಡುವಾಗ ತಲೆಯಲ್ಲಿ ತಲೆಯನ್ನು ಸರಿಯಾಗಿ ಇಟ್ಕೊಂಡು ಮಾತಾಡಬೇಕು. ಇಲ್ಲ ಅಂದರೆ ಶಾಸಕರ ಬೆಂಬಲಿಗರು ಯಾರು ಸುಮ್ಮನೆ ಇರಲ್ಲ. ಇದು ನೀವು ಎಚ್ಚರಿಕೆ ಏನಾದರೂ ಅಂದ್ಕೊಳ್ಳಿ, ಸಲಹೆ ಏನಾದರೂ ಅಂದ್ಕೊಳ್ಳಿ, ಅದು ನಿಮ್ಗೆ ಸಂಬಂಧಪಟ್ಟಿರೋದು. ಆದರೆ ಕೊನೆಯಲ್ಲಿ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ನಿಮ್ಮ ಬಂಡವಾಳವನ್ನು ಇಂಚಿಂಚು ಸಹ ಬಿಚ್ಚಿಡಬೇಕಾಗುತ್ತೆ. ನಿಮ್ಮಗಳ ಪ್ರತಿಯೊಂದು ಬಂಡವಾಳ ಎಲ್ಲರದೂ ಮಾನ್ಯ ಶಾಸಕರ ಬಳಿ ಇದೆ. ಈಗಲೂ ನಿಮ್ಮ ಜೊತೆಯಲ್ಲಿರುವಂತಹ ಹಲವಾರು ನಾಯಕರಿಗೆ ನಿಮ್ಮ ಮೇಲೆ ವಿಶ್ವಾಸ ಇಲ್ಲ. ನೀವು ಸೋತಿದ್ರೂ ಸಹ ಇದನ್ನು ಗಮನದಲ್ಲಿಟ್ಕೋಬೇಕು. ಮತ್ತೊಂದು ಚುನಾವಣೆಯಲ್ಲಿ ನಿಮಗೆ ಬುದ್ಧಿ ಕಲ್ಸೋಕ್ಕೆ ನಿಮ್ಮ ಜೊತೆಯಲ್ಲಿರುವ ಹಿಂಬಾಲಕರೇ ರೆಡಿ ಇದ್ದಾರೆ. ಹಾಗಾಗಿ ಶಾಸಕರ ಬಗ್ಗೆ ಮಾತನಾಡುವಾಗ ಅಭಿವೃದ್ಧಿ ಬಗ್ಗೆ ಟೀಕೆ ಮಾಡಿ, ನಾವು ಬೇಡ ಅನ್ನಲ್ಲ. ಇನ್ನೂ ಹೆಚ್ಚಿನ ಅನುದಾನ ತಗೊಬನ್ನಿ ಅಂತೇಳಿ ಅದನ್ನು ಒಪ್ತೇವೆ. ಆದರೆ ವೈಯಕ್ತಿಕವಾಗಿ ಅವನ್ಯಾರೋ ಒಬ್ಬ ಅಯೋಗ್ಯ ಹೇಳ್ತಾನೆ, ಕಾವಲು ಕಾಯಕ್ಕೆ ಹೋಗಿದ್ರು ಅಂತೇಳಿ. ಮಾನ ಮರ್ಯಾದೆ ಇರುವಂಥ ಯಾರಾದರೂ ಇಂಥ ಮಾತುಗಳು ಹೇಳ್ತಾರಾ? ಹಾಂ, ಅಲ್ಲಿಗೆ ಇವರು ಸಚಿವರಾಗಿದ್ದ ಸಂದರ್ಭದಲ್ಲಿ ಅವ್ರ ಮನೆ ಹತ್ರ ಹೋಗಿ ನಿಂತ್ಕೊಂಡವರೆಲ್ಲ ಕಾವಲುಗಾರರೇನಾ? ಹಾಂ, ದಯವಿಟ್ಟು ಇಂಥವ್ರನ್ನ ನೀವು ದೂರ ಇಡಬೇಕು. ಕಾವಲುಗಾರ ಅಂದರೆ ಅಲ್ಲಿ ಮನೆ ಹತ್ರ ಹೋಗಿ ಏನಾದರೂ ಕೆಲಸ ಇದ್ದರೆ ಕೇಳೋದ್ರಲ್ಲಿ ಅದು ಕಾವಲುಗಾರ ಅಂದರೆ ಹಾಂ ಅದು ಸ್ವಂತ ಊರವರು. ಇವೆಲ್ಲ ನಿಮ್ಗೆ ಶೋಭೆ ತರುವಂಥದ್ದಲ್ಲ. ದಯವಿಟ್ಟು ಇಂಥವೆಲ್ಲ ನೀವು ಬಿಡಬೇಕು. ಮುಂದಿನ ದಿನಗಳಲ್ಲಿ ಇಂಥ ಹೇಳಿಕೆಗಳನ್ನು ಕೊಟ್ಟರೆ ಸುಮ್ಮನೆ ಇರೋ ಅಂತೇಳಿ ಈ ಮೂಲಕ ನಿಮಗೆ ಸಲಹೆನೋ ಎಚ್ಚರಿಕೆನೋ ನೀವೇ ತಿಳ್ಕೊಳ್ಳಿ ಅಂತೇಳಿ ಈ ಮೂಲಕ ನಿಮಗೆ ತಿಳಿಯಲಿಕ್ಕೆ ಇಷ್ಟಪಡ್ತೇನೆ. ಹಾಗಿದ್ರೆ ನೂರ ಎಂಬತ್ತು ಕೋಟಿ ಅನುದಾನ ಏನಕ್ಕೆ ಕೊಟ್ಟರು ಸಿದ್ದರಾಮಣ್ಣವರು?
ಇವರ ವೈಯಕ್ತಿಕ ತೆವಲಿಗೆ ಇವ್ರ ಟೀಕೆ ಏನೋ ಒಂದು ಮಾಡಬೇಕು ಅಂತೇಳಿ ಶಾಸಕರ ಮೇಲೆ ಗೂಬೆ ಕೂರ್ಸೋಕೆ ಹೋದರೆ ಇಲ್ಲಿನ ಜನ ಯಾರೂ ಕೇಳಲ್ಲ. ಈಗಾಗಲೇ ಎಲ್ಲ ತೇಲೋಗಿದ್ದಾರೆ ಇವರು. ಇವ್ರ ಬಂಡವಾಳ ಏನು ಅಂತ ಇಡೀ ಕ್ಷೇತ್ರದ ಜನತೆಗೆ ಗೊತ್ತಿದೆ, ಜಿಲ್ಲೆ ಜನತೆಗೂ ಗೊತ್ತಿದೆ. ಸಿದ್ದರಾಮಯ್ಯ ಯಾವುದು ಹೇಳ್ತಾರೆ ಹೋಗಲಿ? ಹಾಂ, ಶಾಸಕರು ಭೇಟಿಯಾಗೋ ಸಂದರ್ಭದಲ್ಲಿ ಶಾಸಕರಿಗೆ ಅವ್ರು ಕೇಳ್ತಾರೆ, ಏನಾದ್ರು ಏನಪ್ಪ ಏನಾದ್ರು ಕೆಲಸಗಳಿದೆಯಾ, ಏನಾದರೂ ಕೆಲಸ ಆಗಬೇಕಾ ಅಂಥೇಳಿ. ಸುಮ್ಮನೆ ತೆವಲಿಗೆ ಸಿದ್ದರಾಮಯ್ಯ ಅವ್ರು ಹಂಗಂದ್ರು ಎಲ್ಲ ಗಾಳಿಯಲ್ಲಿ ಗುಂಡಾರಿಸೋ ಮಾತುಗಳನ್ನ ದಯವಿಟ್ಟು ಬಿಡಬೇಕು ಇವರು. ಯಾರಾದರೂ ಹೇಳ್ತಾರೆ ಒಬ್ಬ ಮುಖ್ಯಮಂತ್ರಿಯಾಗಿ ಇಪ್ಪತ್ತು ವರ್ಷಕ್ಕಾಗುವಷ್ಟು ಕೆಲಸಗಳು ಕೊಟ್ಟಿದ್ದೀನಿ ಅಂತೇಳಿ? ಹಾಂ, ಹೋಗ್ಲಿ, ಹಂಗಾದ್ರೂ ಒಪ್ಕೊಂಡ್ರಲ್ಲ ನಮ್ಮ ಸಿದ್ದರಾಮಣ್ಣನೇ ಮಾಡ್ಸಿರೋದು ಅಂತೇಳಿ, ಅದನ್ನಾದರೂ ಒಪ್ಕೊಳ್ಳಿ, ನಿಮ್ಗೆ ಯೋಗ್ಯತೆ ಇದ್ದರೆ ಇವತ್ತು. ಆಯ್ತಪ್ಪ, ನೀವು ಹೇಳ್ದಂಗೆ ಸಿದ್ದರಾಮಣ್ಣವ್ರು ಹೇಳಿದ್ರೆ ಅನ್ಕೊಳ್ಳೋಣ, ನಮ್ಮ ಸಿದ್ದರಾಮಣ್ಣವ್ರು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಒಪ್ಕೊಂಡಂಗೆ ಆಯ್ತಲ್ಲ ಇವರು. ಇಷ್ಟು ದಿನ ಸುಧಾಕರ್ ಮಾಡ್ತಾಯಿದ್ರೆ ಏನು ಬೊಬ್ಬೆ ಹೊಡಿತಾ ಇದ್ರು, ಇವಾಗ ಇವ್ರು ಒಪ್ಕೊಂಡಂಗೆ ತಾನೆ ಸಿದ್ದರಾಮಣ್ಣ ಅವ್ರು ಕೊಟ್ಟಿದ್ದಾರೆ ಅಂತೇಳಿ. ನಾಚಿಕೆ ಆಗಬೇಕಷ್ಟೇ ಇವರಿಗೆ.